ನಮ್ಮಲ್ಲಿ ಹೆಂಗ್ ಗೊತ್ತಿರ ನಾನೊಬ್ಬ ಹೋರಾಡದಾಗ ಪಂಚಮಸಾಲಿ ಬೆಲೆ ನಾವು ಪೌರ ಏನ್ ಏನೌದೈತಿ ನಾ ಹರಿವತ್ತೆ ಅಂತ ಎಲ್ಲಾ ಸಲ ಅವ್ರು ರಾಜೀನಾಮೆ ಕೊಡ್ಲಿ ಅವ್ರ ಆತಿನೇ ಮಾಡ್ತಾರ ನಾ ಏನ್ ವಿಚಾರ ಮಾಡಿ ಎಲ್ಲಾರು ಹಾರಾಕ್ಲಾಕ ನಾವೊಬ್ಬ ಒಂದ ಚೆರಗಿ ನೀನ್ ಆಯ್ತದ ಏನ್ ಹೌದೈತಿ

ನನ್ನ ವೈಯಕ್ತಿಕ ಅನಿಸಿಕೆ ಅಜ್ಜಿ ಅಷ್ಟೇ ಒಬ್ಬ ರಾಜ ಅವನಲ್ಲಿ ಬರ್ತಡೆ ಹಾಲು ಹಾಲುಗಳ ಮಾಡಬೇಕು ಅನ್ನುವಂತ ಒಂದು ಚರ್ಚೆ ಹಾಲುಗಳ ಮಾಡ್ಬೇಕು ಚರ್ಚೆ ಆದಾಗ ಎಲ್ಲರಿಗೂ ಒಂದು ಆದೇಶ ಮಾಡೋಣ ಮರ್ಕರಿ ಅವರು ಹೇಳ್ಬೋದು ಅಜ್ಜರ ಒಂದು ಆದೇಶ ಮಾಡಿಬಿಡನ್ನ ಎಲ್ಲಾರು ಒಂದೊಂದು ಚಿರಿಗೆ ಹಾಲು ಒಂದು ಬ್ರಹ್ಮದಾಗ ಹಾಕಲ್ಲ ಎಲ್ಲರೂ ಮತ್ತೆ ನಾವೇನು ಹಾಲು ಮಾರು ನೋಡೋಕೆ ಪ್ರಸ್ತುತ ಎಲ್ಲಾರು ಒಂದೊಂದು ಚೆರಿ ಅಂದ್ರೆ ಏನು ಭಾಳ ಎಲ್ಲಾರಿಗೂ ಭಾರನ ಆಗಲ್ಲ ಮತ್ತು ಯಾರಿಗೂ ಬರೆಯೂ ಆಗಲ್ಲ ಮತ್ತು ನಾವು ಕಡೆ ಹೋಗಿ ಗೊಳೆ ಮಾಡುವಂತ ಪರಿಸ್ಥಿತಿ ಒಳಗೆ ಹಾಲಿನ ಸಮಸ್ಯೆ ಬಗ್ಗೆ ಇರ್ತೈತಿ ನಮ್ಗೆ ಏನು ನಾಳೆ ಯಾವುದ ಕಾರ್ಯಕ್ರಮ ಹಾಲು ಇದಾವೆ ನಾ ಏನು ವಿಚಾರ ಮಾಡಿ ಎಲ್ಲಾರು ಹಾಲ ಹಾಕ್ಲಾಕತ್ತಾರ ನಾವು ಒಬ್ಬ ಒಂದ ಚೆರಿಗೆ ನೀರಾಗಲ್ಲ ಏನು ಆಗೈತಿ ಅಂತ ಹೇಳಿ ನಾ ವಿಚಾರ ಮಾಡಿ ನಾವು ಎಂಬೆಲೆ ಅವಳು ಎಲ್ಲಾರು ಪಜಂಸಾನೆ ಬೆಲೆ ಅವಳು ಬೆಳಿಗ್ಗೆ ಎಲ್ಲಾರು ಅದ್ ಮುಚ್ಚಿ ಮುಚ್ಚಿಕ್ಕಿತ್ತೋಡುತ್ತಿತ್ತ ಮುಂಜಾನೆ ಅಂತ ಮುಚ್ಚುಗೆ ತಗದಾಗ ನೀರ ಇತಿ ಯಾವ ಒಬ್ಬ ಹಾಲಕ್ಕಿತ್ತು ನಮ್ಮಲ್ಲಿ ಹೆಂಗ ಆಲ ಸರ್ ನಾನು ಒಬ್ಬ ಹೋರಾಡ್ದಾಗ ಮುಂಜಾಶಿ ಬೆಲೆ ನಾವು ಹೋರಾಡ್ದಾಗ ಭಾಗಿಯಾಗಲ್ಲ ಅಂದ್ರ ಏನ್ ಹೋಗಿ ನಾಳೆ ಹರಿವತ್ತೆ ಅಂತ ಎಲ್ಲಾ ಪಂಚಾಂ ಸಲ ಅವ್ರು ರಾಜೀನಾಮೆ ಕೊಡ್ಲಿ ಅವ್ರು ಆರ್ತಿನಾಮೆ ಬದುಕಿದೇವು ನಮ್ಮ ಅಚ್ಚ ಮುತ್ತಜ್ಜ ನಮ್ಮಅಪ್ಪ ನಮ್ಮ ಎಲ್ಲ ಎಮ್ ಎಲ್ ಎಲ್ಲ ಏನ್ ಅಧಿಕಾರ ಓದಿತು ಸಮಾಜ ಸಮಾಜಕ್ಕೆ ಇಡೀ ಆಸ್ತಿಯನ್ನು ಪಟ್ಟು ಇವತ್ತಿನ ದಿವಸ ಸಾವಿರಾರು ಕೋಟಿ ಏಷ್ಯಾ ಖಂಡದಲ್ಲಿಯೇ ಸಂಸ್ಥೆ ಪ್ರಥಮ ಸಂಸ್ಥೆ ಯಾವಾಗ ಆಯ್ತದ ಆ ಹನ್ನೊಂದು ಮಾರು ಮುನಿಗಳು ತ್ಯಾಗ ಮಾಡಿದ ಪ್ರತಿಫಲ ಇವತ್ತೈತಿ ಅವಾಗ ಇತಿಹಾಸದಾಗ ನಮ್ಮ ನಮಿ ಹೆಸರು ಹೋಗ್ಲಿ ಏನಾಗೈತಿ ಇವರು ಒಂದು ಪಂಜಾಂಶ ಸಾರಿ ಹೋರಾಡಕ್ ಹಾಕಿ ಅಧಿಕಾರವನ್ನ ಕಾಲ ಹೆಸರು ಅದಕ್ಕೆ ಅಪಮಾನ ಅದಕ್ಕೆ ನಾ ಏನ್ ಮಾಡಿದೆ ಎಲ್ಲಾರು ಸತ್ರ ಸಹಿವರ ಸೆಪ್ಟಿ ಅಡ್ಸೆಪ್ ಸಾಕಿರ್ತದೆ ನಮ್ಮ ಎಮ್ ಎಲ್ ಎಂದ್ ಬರುದು ಆ ಮಾತಾಡೋದಿಲ್ಲ ನಾವೊಬ್ಬ ಮಾತಾಡೋವ ಏನ ಬರು ಅಜರ್ ಮೊಟ್ಟೆ ಹೋರಾಡ್ ಮಾಡಿದ್ವಿ ಮನಕ

ನೀವ ಇಲ್ಲೇ ಅಲ್ಲ ಪ್ರಾರಂಭಕ ಅಡಣೆಗಳು ಮಾಡ್ಲಿಕ್ಕೆ ಹೋಗ್ರಿ ಅದನ್ನ ನೋಡಿದ್ ನಾವು ಒಟ್ಟಿ ಎಲ್ಲರೂ ಕೂಡಿ ಅಪಕ್ಷಾತೀತವಾಗಿ ನಾವು ಸರ್ಕಾರದ ಒತ್ತಡ ಇರಿದ್ರೆ ಅದು ಆಗ್ತೈತಿ ಕೆಲವು ಮಂದಿ ನನಗ ನಾಳೆ ಮುಖ್ಯಮಂತ್ರಿ ಯಾಕೆ ಕಟ್ಸೋದು ಮಂತ್ರಿ ಬೇಕಾಗಿತ್ತು ನಾ ಜೋಡ್ ಮಾತಾಡಿದ್ರೆ ಕಾಗೆ ಬಾಳ ಆ ಪಂಚಾಯತ್ ಸದಸ್ಯರು ಮಾತಾಡಿದ ಅವರ ಮಂತ್ರಿ ನಾನು ಐದು ಬಾರಿ ಆದ್ರೂ ಎಂಟು ಚುನಾವಣೆ ಮೇಲೆ ಐದು ಬಾರಿ ಆದ್ರೂ ಅಜ್ಜಾರ್ನ ಇದುವರೆಗೆ ಒಬ್ಬ ಯಾವ ಬಂದು ಹೇಳ್ದಂದ್ರ ನಾ ಆತ್ಮಹತ್ಯೆ ಮಾಡ್ಬೇಕು ನಿಮಗತ್ತ ಒಬ್ರು ಹೇಳ ಯಾರು ಬರೀ ಹೋಗಿಲ್ಲ ಈ ಜನರ ಸೇವೆ ಮಾಡುವಂತ ಶಕ್ತಿ ಇಪ್ಪತ್ತೈದು ವರ್ಷದಿಂದ ಕೊಟ್ಟಿದಾರಲ್ಲ ಇದಕ್ಕಿಂತ ಭಾಗ್ಯ ಮತ್ತೊಂದ್ರಿ ಮಂತ್ರಿ ಆದ್ರನ್ನ ಸೇವೆ ಮಾಡ್ಬೇಕಂತ ಏನಿಲ್ಲ ಈ ಒಬ್ಬ ರಸ್ತೆ ಬೇಗೆ ಆಕ್ಸಿಡೆಂಟ್ ಆಗಿ ಬಿದ್ದಾರ ಅವನ ಗಾಡ್ಯಾಗ ಹಾಕೊಂಡು ಹೋಗ್ಲಾಕ ಎಮ್ ಎಲ್ ಎಕ್ ಒಬ್ಬ ಜನ ಸಾಮಾನ್ಯನೂ ಒಂದು ಹೋಗ್ಬೋದಲ್ಲ ಒಂದು ಜನ ಸೇವೆ ಮಾಡ ಇದೊಂದು ವ್ಯವಸ್ಥೆ ಅಷ್ಟೇ ಅಧಿಕಾರಿಗಳು ಮತ್ತು ಕೆಲವು ವ್ಯವಸ್ಥೆಗೆ ನಾವು ಎಮ್ ಎಲ್ ಇದೆ ಅಷ್ಟ ಜನ ಸೇವೆ ಮಾಡ್ಲಾಗ ನೀವು ಎಮ್ ಎಲ್ ಒಂದು ಜನ ಸೇವೆ ಮಾಡ್ಲಾಕ ಅಧಿಕಾರದ ಅವಶ್ಯಕತೆ ಇಲ್ಲ ನಮ್ಮ ಅಧಿಕಾರಿಗೆ ಅಡಾಪ್ಟ್ ಆಗುವುದು ಬೇಡ ನಾವು ಅಡಾಪ್ಟ್ ಆಗ ಕೆಲಸ ಆಗೋದಲ್ಲ ನಾವ್ ಯಾವಾಗ ಸರ್ ಆತ ನಾನು ಯಾವಾಗ ಚಿತ್ರ ನಾನು ಧರ್ಮ ಸಿಂಗ್ ಅವರಾಗ

அது வந்து செய்யே இல்லை செய்யேய் வாழ்வு எடுத்தான். என்ன ஆட்ல செய்யணும் வந்து package எல்லாம் மற்றுகு. ஏன்றி நீ ஆப்சன் தரங்க வந்து தசி தெரியும். அதுக்கு என்ன சமன் இதுக்கு எதிருது அலை போடு. அவரோ மனசறல்ல எம்பி எல்லாம். யாரோ வந்து ইউরোপல வந்துrangle வந்துறே. ஏய் நறிய நீ நாப்பு நாதினா. யாக்க பாத்தಂದ್ರேன் ஏன் முன்னி சொந்தத்துக்கு இருக்கு. இவ இதுக்கு செய்யற மாதிரி நான் பலாரணிதுதுறல்ல সংসারதுதுறல்ல